Hello.
Hello hello.
Sir ನಮಸ್ತೆ ಸರ್, ಹೇಳಿ ಸರ್.
ಹಾಂ ನಮಸ್ತೆ ಸರ್, ಅದು ಇದು city auto ಕಳಿಸಿದ್ರಲ್ಲ?
ಸರ್ ಹೌದು sir, Bengaluru city sir.
Okay, ಯಾವುದದು ಗಾಡಿ ಮಾಡಲು ಯಾವುದು, ಕಂಪ್ನಿ ಯಾವುದು?
Eighteen model sir, Bajaj passenger.
Bajaj ಆಟೋನಾ?
ಹೌದು sir.
Eighteen ಮಾಡಲು?
Eighteen end October sir.
Okay, owner ಸಿಂಗಲ್ಲಾ?
Single owner sir.
Okay, ಎಷ್ಟು ಕಿಲೋಮೀಟ್ರ್ ರನ್ ಮಾಡಿಸಿರೋ ಸರ್ ಗಾಡಿ?
Fifty thousand sir. ಜಾಸ್ತಿ ಓಡಿಲ್ಲ ಸರ್, ಪಾರ್ಟ್ ಟೈಮ್ಗೆ ತೊಗೊಂಡ್ವಿ.
ಐವತ್ತು. ಹಾಂ ಹಾಂ
ಅದು ನಮಗೆ ಹೊರಗಡೆ ಹೋಗಿ ಓಡ್ಸೋಕ್ಕಾಗ್ತಾಯಿಲ್ಲ, ಮಕ್ಕಳನ್ನ ಸ್ಕೂಲ್ಗೆ ಪಿಕಪ್ ಡ್ರಾಪ್ ಅಷ್ಟೇ ಮಾಡ್ತಾಯಿದ್ದೀವಿ.
ಹಾಂ ಹಾಂ
ಅದು ಹೊರಗಡೆ ಹೋಗಿ ದುಡಿಯೋಕ್ಕಾಗ್ತಾಯಿಲ್ಲ, ಅದರಿಂದ ನಾವು ಬೇರೆ ಈಕೋ ತಗೊಳ್ಳೋಣ, ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗೋಕೆ ಅಂತೇಳಿ ಅದಕ್ಕೆ ಸೇಲ್ ಮಾಡ್ತಾಯಿದ್ದೀವಿ ಸರ್.
ಹ್ಞೂ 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 ಸರಿ ಸರ್, ಇದು ಎಲ್ ಪಿ ಜಿನಾ?
ಹಾಂ, ಎಲ್ ಪಿ ಜಿ ಸರ್ ಇದು.
ಓಕೆ, ಇವಾಗ ಎಷ್ಟು ಬರುತ್ತೆ ಮೈಲೇಜ್ ಸರ್ ಇದು?
ಮೈಲೇಜು ಟ್ವೆಂಟಿವರೆಗೂ ಬರ್ಬೋದು sir.
Okay, F C insurance running ಇದೆಯಾ ಸರ್?
ಎಲ್ಲ ಫ್ರೆಶ್ ಆಗಿದೆ ಸರ್, ಜನವರಿಯಲ್ಲಿ ಮಾಡಿಸಿದ್ದು.
ಹಾಂ ಹಾಂ
ಇನ್ಸೂರೆನ್ಸು, ಎಫ್ ಸಿ ಪಾಸಿಂಗ್ ಎಲ್ಲ ಆಗಿದೆ.
ಓಕೆ, ಟೈರೆಲ್ಲ ಕಂಡೀಷನ್ ಹೆಂಗಿದೆ ಸರ್?
ಟೈರೆಲ್ಲ ಚೆನ್ನಾಗಿದೆ ಸರ್, ನೈಂಟಿ ಪರ್ಸೆಂಟ್ ಇದೆ.
ಹಾಂ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಸ್ವಲ್ಪ ಸೌದಿದೆ ಸರ್, ಅದು ಅದೊಂದು ಟ್ವೆಂಟಿ ಪರ್ಸೆಂಟ್ ಇದೆ ಅಷ್ಟೇ ಸರ್ ಅದು.
ಒಟ್ಟು ಇದೆಯಲ್ಲ? ಹ್ಞೂ ಹ್ಞೂ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆಯಾ ಸರ್?
ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಸೀಟೆಲ್ಲ ಹೊಸ ಹಾಕ್ಸಿದ್ದೀನಿ.
ಹ್ಞೂ
ಮಾಮೂಲಿ ಹೆಂಗಿದೆ ಹಂಗೆ ಸರ್, ಹೊಸ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಓಕೆ ಸರ್, ಇದು ಲೋನ್ ಏನಿಲ್ಲಲ್ಲ?
ಲೋನ್ ಇಲ್ಲ sir, full cash sir.
Okay okay, ಎಲ್ಲಿ ಸರ್ ಅದು ಗಾಡಿದು?
Sir Adugodi sir, Bengaluru Adugodi police quarter sir.
Adugodi police ಕ್ವಾರ್ಟರ್ಸಾ?
ಹೌದು ಸರ್, ಹೌದು ಸರ್.
ಗಾಡಿ ಅಲ್ಲೇ ಸಿಗುತ್ತಾ?
ಹೌದು ಸರ್, ಇಲ್ಲೇ ಇರುತ್ತೆ ಸರ್, ಹೊಸೂರು ರೋಡ್ ಸರ್.
ಸರಿ ಸರ್, ಏನು ಹೇಳ್ತಾರೆ ರೇಟು?
ಹ್ಞೂ ಸರ್ ಎರಡು ಹತ್ತು ಹೇಳ್ತಾ ಇದ್ದೀವಿ ಸರ್, ಸ್ವಲ್ಪ ನೆಗೋಷಿಯಬಲ್.
ಎರಡು ಲಕ್ಷದ ಹತ್ತು ಸಾವಿರ.
ಹೌದು ಸರ್.
ಮಾಡಲು ಎಷ್ಟು, ಏಯ್ಟೀನ್ ಅಂದ್ರಲ್ಲ?
Eighteen sir.
Okay.
Engine ಚೆನ್ನಾಗಿದೆ ಸರ್, ಇಂಜಿನ್ ಕೆಲಸನೂ ಮಾಡಿಸಿದ್ದು ಜನವರಿಲಿ, ಇದೆಲ್ಲ ಇದೆ, ಬಿಲ್ಲೆಲ್ಲ ಕೊಡ್ತೀನಿ ಸರ್ ಬೇಕಾದರೆ.
ಹ್ಞೂ ಹ್ಞೂ
ಇಂಜಿನ್ ಕೆಲಸ ಎಲ್ಲ ರೆಡಿ ಇದೆ ಸರ್, ಏನು ಖರ್ಚಿಲ್ಲ ಸರ್ ಆಟೋಗೆ, ಎರಡು ವರ್ಷ ಆರಾಮಾಗಿ ಓಡಿಸ್ಕೋಬೋದು.
ಹ್ಞೂ ಹ್ಞೂ ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಆಯ್ತು, ಇದೇ ನಂಬರ್ ಹಾಕ್ತೀನಿ, ಓಕೆನಾ?
ಆಯ್ತು ಸರ್.
ಓಕೆ.